ನಮಸ್ಕಾರ ವೀಕ್ಷಕರೇ, ನಾಲೆಜ್ ಹೌಸ್ ಯೂಟ್ಯೂಬ್ ಚಾನಲ್ ತಮ್ಮಲ್ಲಿ ಸ್ವಾಗತ. ನಿಮ್ಮ ಹತ್ರ ಹಳೆ ಬೈಕ್ ಇದ್ದು ಅದಕ್ಕೆ ಹೊಸ ನಂಬರ್ ಪ್ಲೇಟ್ ಹಾಕಲಿಲ್ಲ ಅಂತಂದರೆ ಅದಕ್ಕೆ ದಂಡ ಕಟ್ಟಬೇಕಾಗತ್ತೆ. ಪೊಲೀಸರು ಈಗಾಗಲೇ ಬಹಳಷ್ಟು ಗಾಡಿನ ಹಿಡಿದು ಸೀಸ್ ಮಾಡ್ತಾ ಇದ್ದಾರೆ ಅಥವಾ ದಂಡ ಕಟ್ತಾ ಇದ್ದಾರೆ. ನೀವೇನಾದರೂ ಹಳೆ ಗಾಡಿನ ಹೊಂದಿದ್ದು ಅಂದರೆ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಹತ್ತೊಂಬತ್ತರ ಆಚೆಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಏಪ್ರಿಲ್ ಒಂದು ಎರಡು ಸಾವಿರದ ಹತ್ತೊಂಬತ್ತರ ಆಚೆಗೆ ನೀವೇನಾದರೂ ಗಾಡಿ ತೊಗೊಂಡಿದ್ರೆ ಅದಕ್ಕೆ ಹೊಸ ನಂಬರ್ ಪ್ಲೇಟ್ ಹಾಕಿಸ್ಲೇಬೇಕು. ಇದರ ನಂತರ ತೊಗೊಂಡಿದ್ದ ಗಾಡಿಗೆ ಅವಶ್ಯಕತೆ ಇಲ್ಲ, ಯಾಕಂದರೆ ಅವಕ್ಕೆಲ್ಲ ಹೊಸ ನಂಬರೇ ಇರುತ್ತೆ, ಅದರದ್ದೇನು ಪ್ರಾಬ್ಲಮ್ ಇರಲ್ಲ. ಬಟ್ ಇದಕ್ಕಿಂತ ಪೂರ್ವದಲ್ಲಿ ಅಂದರೆ ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದು ಆಚೆಗಿಂತ ಏನೋ ನೀವು bike, car, two wheeler, four wheeler ಏನಾದರೂ ತೊಗೊಂಡಿದ್ರೆ ಅವಕ್ಕೆ ಹೊಸ ನಂಬರ್ ಪ್ಲೇಟ್ ನೀವು ಹಾಕಿಸ್ಲೇಬೇಕು. ಈ ರೀತಿ ಹೊಸ ನಂಬರ್ ಪ್ಲೇಟ್ ಹಾಕಿಸಿಲ್ಲ ಅಂತಂದರೆ ನೀವು ಮುಂದಿನ ದಿನಮಾನಗಳಲ್ಲಿ ದಂಡ ಕಟ್ಟಬೇಕಾಗತ್ತೆ. ಈ ಒಂದು ಪ್ಲೇಟ್ ಹಾಕಿಸ್ಬೇಕಂದ್ರೆ ಆನ್ಲೈನ್ ಬುಕ್ಕಿಂಗ್ ಮಾಡಬೇಕು. ಹತ್ತಿರ ಸೇವಾ ಕೇಂದ್ರ ಇರ್ತಾವಲ್ಲ, ಸಿ ಎ ಸೆಂಟ್ರ್ ಆಯಿತು, ಗ್ರಾಮ ಒನ್ ಆಗಿರ್ಬೋದು ಅಥವಾ ಸೈಬರ್ ಸೆಂಟ್ರ್ ಆಗಿರ್ಬೋದು, ಅಥವಾ ನಿಮಗೆ ಗೊತ್ತಿದ್ದರೆ ನೀವೇ ಕೂಡ ಇದನ್ನು ಮಾಡ್ಬೋದು. ಈ ನಂಬರ್ ಪ್ಲೇಟ್ ಹಾಕಿಸಿಲ್ಲ ಅಂತಂದರೆ ನೀವು ಖಂಡಿತ ದಂಡ ಕಟ್ತೀರಾ. ಇದನ್ನು ಆನ್ಲೈನ್ ಬುಕ್ಕಿಂಗ್ ಮಾಡಬೇಕು. ನೀವು ನಂಬರ್ ಪ್ಲೇಟ್ ಗಾಡಿ ಇದ್ದಲ್ಲಿ ಹೋಗಿ ಪ್ಲೇಟ್ ಹಾಕ್ಸ್ತೀರ ಅಂದರೆ ಬರಲ್ಲ. ಆನ್ಲೈನ್ ಬುಕ್ಕಿಂಗ್ ಮಾಡಿ ಅದನ್ನು ಒಂದು ಸ್ಲಿಪ್ ತೊಗೊಂಡೋಗಿ ಅಥವಾ ನಂಬರ್ ಬುಕ್ ಮಾಡಿ ಸಾಕು, ಅಲ್ಲಿ ಅದು ಸ್ಲಾಟ್ ಬುಕ್ ಆಗುತ್ತೆ. ಅದನ್ನು ನೀವು H S R P ವೆಬ್ಸೈಟಲ್ಲಿ ಮಾಡಬೇಕಾಯ್ತು. ಇಲ್ಲಿದೆ ನೋಡಿ, H S R P registration ಅಂತಿದೆಯಲ್ಲ, ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದ್ರೆ ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಈ ರಿಜಿಸ್ಟ್ರೇಷನ್ ಮಾಡೋದು ಹೇಗೆ, ಯಾವ ರೀತಿ ಪ್ರೊಸೆಸ್ ಇರುತ್ತೆ, ಅಮೌಂಟ್ ಎಷ್ಟು ಕಟ್ಟಬೇಕು, ಹೆಚ್ಚು ಕಮ್ಮಿ ಐದುನೂರಿಂದ ಆರುನೂರು ರೂಪಾಯಿ ಆಗುತ್ತೆ ಅಥವಾ ನಾಲ್ಕುನೂರಿಂದ ಆರುನೂರು ರೂಪಾಯಿ ಪೇಮೆಂಟ್ ಆಗುತ್ತೆ. ಅದು ಅದು ಹೇಗೆ ಥರ ಮಾಡೋದು, ಯಾವ ಥರ ಪೇಮೆಂಟ್ ಮಾಡೋದು, ಯಾವ ಥರ ರಿಜಿಸ್ಟ್ರೇಷನ್ ಮಾಡೋದು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಪೇಮೆಂಟ್ ಯಾವ ಥರ ಇರುತ್ತೆ, ಪ್ರೊಸೆಸ್ ಯಾವ ಥರ ಇರುತ್ತೆ ಅಂತ. ಈ ಒಂದು ವಿಡಿಯೋದಲ್ಲಿ ನಿಮ್ಮದು ಏನಾದರೂ ಹಳೆ ಗಾಡಿ ಇದ್ದರೆ ಸಪೋಸು ಅದಕ್ಕೆ ನಂಬರ್ ಪ್ಲೇಟ್ ಹಾಕ್ಸ್ಕೊಳ್ಳೋದು ಮರಿಬೇಡ ಅಂತ ಒಂದಿಷ್ಟು ಮಾಹಿತಿ ಕೊಡ್ತಾ ಇದ್ದೀನಿ. ಇದು ಕುರಿತಾಗಿ ಹಿಂದೆ ಹೇಳಿದ್ದೆ ನಾನು, ಆದರೂ ಕೂಡ ಎಷ್ಟೋ ಜನ ನಂಬರ್ ಪ್ಲೇಟ್ ಹಾಕ್ಸಿಲ್ಲ. ಯಾಕಂದರೆ ನೀವು ಇಲ್ಲಿ ಗಮನಿಸಬಹುದು, ಪೇಪರ್ಲ್ಲೂ ಕೂಡ ಕೊಟ್ಟಿದ್ದಾರೆ, ಎಚ್ ಎಸ್ ಆರ್ ಪಿ ಅಳವಡಿಕೆ ಕೇವಲ ಶೇಕಡ ಐದರಷ್ಟು ಪ್ರಗತಿ ಅಂತ ಪತ್ರಿಕೆಯಲ್ಲಿ ಬಂದಿದೆ. ಕೇವಲ ನೂರಕ್ಕೆ ಐದು ಪರ್ಸೆಂಟೇಜ್ ಮಾತ್ರ ಜನ ಪ್ಲೇಟನ್ನು ಹಾಕ್ಸಿದ್ದಾರೆ. ಇನ್ನು ಕೆಲವರು ಅರ್ಜಿನೇ ಸಲ್ಲಿಸಿಲ್ಲ. ಆದರೆ ಇದನ್ನು ಚುನಾವಣೆ ಮುಗಿದ ಮೇಲೆ ಬಿಗಿ ಕ್ರಮ ಕೈಗೊಳ್ತೀವಿ ಅಂತ ಗೌರ್ಮೆಂಟ್ ಹೇಳಿದೆ. ಫೆಬ್ರವರಿ ಹದಿನೇಳರ ಒಳಗೆ ತಮ್ಮ ವಾಹನಗಳಿಗೆ ಎಚ್ ಎಸ್ ಆರ್ ಪಿ ಅಳವಡಿಸಬೇಕು ಅಂತ ಗೌರ್ಮೆಂಟ್ ಹೇಳಿದೆ. ಆದರೆ ಭಾಳ ಜನ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಹಾಗೆ ಅಡ್ಡಾಡ್ತಾ ಇದ್ದಾರೆ. ಬಟ್ ಈಗ ಅಷ್ಟೊಂದು ಸ್ಟ್ರಿಕ್ಟ್ ಮಾಡಲ್ಲ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ದಂಡ ಕಟ್ಬೋದು, ಹೆಚ್ಚಿಗೆ ಹಾಕ್ಬೋದು. ಯಾಕಂದರೆ ಈಗ ಜಸ್ಟ್ ನಾಲ್ಕುನೂರು, ಐದುನೂರು, ಆರುನೂರು ರೂಪಾಯಿದಲ್ಲಿ ನಿಮ್ಗೆ ಪ್ಲೇಟ್ ಸಿಗುತ್ತೆ. ಕಾರ್ ಆಗಿದ್ದರೆ ಏಳ್ನೂರು ರೂಪಾಯಿ ತೊಗೊಳ್ತಾರೆ ಅಷ್ಟೇ. ಬೈಕ್ ಆಗಿದ್ದರೆ ನಾಲ್ಕೈದುನೂರು ರೂಪಾಯಿದಲ್ಲಿ ಆಗಿಬಿಡುತ್ತೆ ಬುಕ್ಕಿಂಗು. ನೀವು ತಡ ಮಾಡದೆ ಇದನ್ನು ನಂಬರ್ ಹೊಸ ನಂಬರ್ ಪ್ಲೇಟನ್ನು ಹಾಕಿಸ್ಕೊಳ್ಳಿ, ಅರ್ಜಿನ ಹಾಕಿಸ್ಕೊಳ್ಳಿ. ಆನ್ಲೈನ್ ಸೆಂಟ್ರಿಗೆ ಹೋಗಿ, ಸೇವಾ ಕೇಂದ್ರಕ್ಕೆ ಹೋಗಿ. ನೀವು ಮುಂದೆ ಬಿಟ್ಕೊತ ಹೋದಂತಂದರೆ ನಿಮಗೆ ಮತ್ತಷ್ಟು ದಂಡ ಜಾಸ್ತಿ ಮಾಡೋ ಸಾಧ್ಯತೆ ಇದೆ ಅದು. ಅದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ಹೇಳೋದೇನೆಂದರೆ, ನಿಮ್ಮ ಹತ್ರ ಹಳೆ ಗಾಡಿ ಇದ್ದು ನೋಡಿ ಕೊಟ್ಟಿದ್ದಾರೆ, ಡಿಸೆಂಬರ್ ಹದಿನೆಂಟು ಡಿಸೆಂಬರ್ ಆರು ಸಿ ಆರ್ ಪಿ ಕಾಯ್ದೆ ತಿದ್ದುಪಡಿ ಮಾಡಿ ಇನ್ನು ಮುಂದೆ ತಯಾರಿಸುವ ಎಲ್ಲ ವಾಹನಗಳೇ ಅತಿ ಸುರಕ್ಷಿತ ನೋಂದಣಿ ಫಲಕ ಕ ಕಡ್ಡಾಯಗೊಳಿಸಲು ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಒಂದರ ಜಾರಿಗೆ ಬಂದಿತ್ತು ಅಂತ ಇದೆ ಅದು ರೂಲ್ಸು. ಆದರೆ ಭಾಳ ಜನ ಅರ್ಜಿನೇ ಹಾಕಿಲ್ಲ. ನೀವು ದಯವಿಟ್ಟು ನಿಮ್ಮ ಹಳೆ ಗಾಡಿಗೆ ಹೊಸ ನಂಬರ್ ಪ್ಲೇಟ್ ಹಾಕ್ಸ್ಕೊಳ್ಳಿ, ಇಲ್ಲ ಅಂತಂದರೆ ಮುಂದೆ ಸಮಸ್ಯೆ ಆಗುತ್ತೆ. ಯಾಕಂದರೆ ಒಮ್ಮೆ ಆದರೂ ಹಾಕ್ಸಿದೆ ಅದು, ನೀವು ಒಮ್ಮೆ ಹಾಕ್ಸಿದ್ರೆ ಅದು ಲೈಫ್ ಟೈಮ್ ಇರುತ್ತೆ, ಏನು ತೊಂದರೆ ಇರಲ್ಲ. ನೀವು ಏ ನಾವು ಸಿಟಿ ಕಡೆ ಹೋಗಲ್ಲ ಬಿಡು, ಯಾಕೆ ಬೇಕು ನಮಗೆಲ್ಲ ಇದೆಲ್ಲ ಅಂತ ಅಂದ್ಕೊಂಡು ಕೂತ್ಕೊಂಡ್ರೆ ಒಂದಲ್ಲ ಒಂದು ಸಲ ನೀವು ಪೊಲೀಸಿಗೆ ಸಿಕ್ಕೇ ಸಿಗ್ತೀರಾ. ಎಷ್ಟು ದಂಡ ಕಟ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಒಂದು ಸಲ ಹಾಕಿದರೆ ಏನು ಸಮಸ್ಯೆ ಇರಲ್ಲ. ಅದಕ್ಕೋಸ್ಕರ ಹೇಳೋದೇನೆಂದರೆ, ಒಂದು ಸಲ ನೀವು ಇದನ್ನು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಬಿಡಿ ಅಂತ ಈ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ರಿಜಿಸ್ಟ್ರೇಷನ್ ಮಾಡೋದು ಹೇಗೆ, ಇಲ್ಲಿ ಹೆಸರು, ವೆಹಿಕಲ್ ನಂಬರ್, ಮುಂದೆ ಪ್ರೊಸೆಸ್ ಭಾಳ ಇದೆ ಅದು. ಆ ಪ್ರೊಸೆಸ್ ಎಲ್ಲ ಕಂಪ್ಲೀಟಾಗಿ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವೇ ಇದನ್ನು ನಿಮ್ಮ ಲ್ಯಾಪ್ಟಾಪಲ್ಲಿ, ಕಂಪ್ಯೂಟ್ರಲ್ಲಿ ಮಾಡ್ಕೋಬೋದು. ಪೇಮೆಂಟ್ ಕೂಡ ಆನ್ಲೈನ್ ಪೇಮೆಂಟ್ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಿ ಮುಗೀತು, ನೀವು ಅಲ್ಲಿ ಹೋಗಿ ಪ್ಲೇಟ್ ತೊಗೊಂಬಂದು ಗಾಡಿಗೆ ಪ್ಲೇಟು ಫಿಕ್ಸ್ ಮಾಡ್ಕೊಂಡು ಬಂದ್ಬಿಡೋದು ಅಷ್ಟೇ. ಅದ್ರ ಬಗ್ಗೆ ನಿಮಗೇನಾದ್ರು ತಿಳ್ಕೊಬೇಕನ್ನೋ ಆಸಕ್ತಿ ಇದ್ದರೆ, ಅದರ ಒಂದು ವಿಡಿಯೋ ಬೇಕಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಮ್ಮದು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ಇಂಥದ್ದೇ ಹಲವಾರು ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಮತ್ತು ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.